Continue to grow and flourish. May I now invite Shri K.N. Rajanna, Honorable Minister of Cooperation, to please address the gathering.
ಎಲ್ರಿಗೂ ನಮಸ್ಕಾರ. ಈ ಒಂದು ಸಮಾರಂಭದ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಕೆಒಎಫ್ನ ಚೇರ್ಮನ್ ಆಗಿರ್ತಕ್ಕಂಥ ಸನ್ಮಾನ್ಯ ನಾಡಗೌಡರವರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ NDDB chairman ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಕ್ಕಂಥ ಸನ್ಮಾನ್ಯ ಮಿನೇಶ್ ಶಾರ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುಗುಣಗೌಡರವರೇ, ಸನ್ಮಾನ್ಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಕ್ಕಂಥ ರೆಡ್ಡಿರವರೇ, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರುಗಳೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯರೇ, ನಿಜಕ್ಕೂ ಕೂಡ ಬಹಳ ಸರಳ ಸಮಾರಂಭ ಆದರೂ ಕೂಡ ಬಹಳ ಉತ್ತಮವಾದಂತಹ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತೇನೆ. ಇದು ಎರಡನೇ ಮಳಿಗೆಯನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕ ಇವೆಲ್ಲವೂ ಕೂಡ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ರೈತರ ಉತ್ಪಾದಿತ ವಸ್ತುಗಳಿಗೆ ಹೆಚ್ಚಿನ ಬೆಲೆಯನ್ನು ಕೊಡ್ತಕ್ಕಂಥದ್ದು, ಹಾಗೆ ಬಳಕೆದಾರರಿಗೂ ಕೂಡ ಗುಣಮಟ್ಟದ ಪದಾರ್ಥವನ್ನು ಆದಷ್ಟು ಕಡಿಮೆ ಬೆಲೆಗೆ ದೊರಕಿಸ್ಕೊಡ್ತಕ್ಕಂಥ ಉದ್ದೇಶದಿಂದ ನಡೀತಕ್ಕಂಥ ಈ ಪ್ರಯತ್ನದ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸಿದೆ. ನಾಡಗೌಡರು ಬಹಳ ಉತ್ಸಾಹದಲ್ಲಿ ಇವೆಲ್ಲ ಕಾರ್ಯಕ್ರಮಗಳನ್ನು ನೇತೃತ್ವ ವಹಿಸಿ ಈ ರೀತಿಯ ಏನು ಇಡೀ ರಾಷ್ಟ್ರದಲ್ಲಿ ರಾಜ್ಯ ಮಟ್ಟದ ಫೆಡರೇಷನ್ಗಳು ಯಾವುದು ಕೂಡ ಉತ್ತಮ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇಲ್ಲದೇ ಇದ್ರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಆಯಾಮವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಅಲ್ಲಿನ ಆಡಳಿತ ಮಂಡಳಿ ಮತ್ತು ನೌಕರರ ವರ್ಗದವರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾವುದೇ ಒಂದು ಸಂಸ್ಥೆ, ಸಹಕಾರಿ ಸಂಸ್ಥೆ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ಹೇಳಿದ್ರೆ ಅಲ್ಲಿನ ನೌಕರರ ಪಾತ್ರ ಬಹಳ ಅತಿ ಹೆಚ್ಚು ಮುಖ್ಯ. ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿಯವರು ಬರ್ತಾರೆ, ಅವ್ರ ಸಭೆ ಸಮಾರಂಭಗಳನ್ನು ಮಾಡ್ತಾರೆ ಮತ್ತು ಒಂದು ಪಾಲಿಸಿ ಡಿಸಿಷನ್ಸ್ಗಳನ್ನು ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಮಾರ್ಗದರ್ಶನ ಮಾಡ್ತಾರೆ. ಆದರೆ ದೈನಂದಿನ ಕಾರ್ಯಚಟುವಟಿಕೆಗಳನ್ನು ಬಳಕೆದಾರರ ಜೊತೆಯಲ್ಲಿರ್ಬೋದು ಮತ್ತು ಈ ಒಂದು ವ್ಯವಸಾಯದ ಪದ್ಧತಿನಲ್ಲಿ ರೈತರು ಉತ್ಪಾದಿತ ವಸ್ತುಗಳಿಗಿರ್ಬೋದು, ಅವರ ಮಧ್ಯೆ ಅವರು ನಿರಂತರವಾದಂತಹ ಒಡನಾಟವನ್ನು ಇಟ್ಟು ಕೆಲಸ ಮಾಡ್ತಕ್ಕಂಥದ್ದು ಅವರ ಒಂದು ಜವಾಬ್ದಾರಿ. ಅದು ಬಹಳ ಕಷ್ಟಕರನೂ ಕೂಡ ಅಂತ ನನಗೆ ಗೊತ್ತು. ಏನೇ ಇದ್ರೂ ಕೂಡ ನಮ್ಮ ಚೇರ್ಮನ್ NDDB ಅವರು ತಿಳಿಸಿದ ಹಾಗೆ ನಮ್ಮ ದೇಶದಲ್ಲಿ ಒಂದು ಕಾಲದಲ್ಲಿ ಆಹಾರದ ಕೊರತೆಯಿಂದ ನಾವು ಹೊರದೇಶದಿಂದ ನಾವು ಆಮದು ಮಾಡ್ತಾ ಇದ್ವಿ. ಗ್ರೀನ್ ರೆವಲ್ಯೂಷನ್ನಲ್ಲಿ ಏನು ಸನ್ಮಾನ್ಯ ಜಗಜೀವನ್ ರಾಮ್ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಇದ್ದರು, ಆ ಗ್ರೀನ್ ರೆವಲ್ಯೂಷನ್ನ ಹಿನ್ನೆಲೆಯಲ್ಲಿ ಇವತ್ತು ನಾವು ಆಹಾರ ಸಾಮಗ್ರಿಗಳನ್ನು ಹೊರದೇಶಕ್ಕೆ ರಫ್ತು ಮಾಡುವ ಮಟ್ಟಕ್ಕೆ ನಾವು ತಯಾರಿದ್ದೇವೆ ಭಾರತ ದೇಶ. ಆದರೆ ಪಲ್ಸಸ್ ಅಲ್ಲಿ ನಾವು ನಮ್ಮ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗಿಲ್ಲ. ನಾವು ಹೊರದೇಶದಿಂದ ಆಮದು ಮಾಡ್ತಕ್ಕಂಥದ್ದು ಚೇರ್ಮನ್ ಪ್ರಸ್ತುತ ಪಡಿಸಿದ ಹಾಗೆ ರಾಷ್ಟ್ರದ ಎಕ್ಸ್ಚೆಕರ್ಗೂ it is a burden as well as it is a burden on the part of the consumers also. ಅದನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನ ನಮ್ಮ ಈ ರೀತಿಯ ಸಹಕಾರಿ ಸಂಸ್ಥೆಗಳು ಮಾಡ್ತಕ್ಕಂಥ ಪ್ರಯತ್ನ ಇನ್ನೂ ಅತಿ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಆಗಬೇಕಾಗಿದೆ. ರೈತರ ಉತ್ಪಾದಿತ ವಸ್ತುಗಳಿಗೆ ಸಮಾಧಾನಕರವಾದಂತಹ ಬೆಲೆಯನ್ನು ಕೊಡ್ತಕ್ಕಂಥದ್ದು ಬಂದಾಗ ಮಾತ್ರ ರೈತರು ಈ ಒಂದು ಬೇಸಾಯದ ಕ್ರಮಕ್ಕೆ ಆಕರ್ಷಿತರಾಗ್ತಾರೆ. ಇವತ್ತಾಗಲೇ ಬಹಳಷ್ಟು ಜನ ರೈತರು ಬೇಸಾಯದಿಂದ ದೂರ ಉಳಿತಕ್ಕಂಥದ್ದನ್ನು ಇವತ್ತು ಯೋಚನೆ ಮಾಡ್ತಾ ಇದ್ದಾರೆ. ಈಗೆಲ್ಲ ಯಾವುದು ವಾಣಿಜ್ಯ ಬೆಳೆಗಳನ್ನ ಬಿಟ್ಟರೆ ಬೇರೆ ಬೆಳೆಗಳನ್ನ ಬೆಳಿಲಿಕ್ಕೆ ಮುಂದೆನೆ ಬರೋದಿಲ್ಲ. ಆದ್ದರಿಂದ ನಾವು ಕೂಡ ಈ ಪಲ್ಸಸ್ ಅನ್ನ ನಮ್ಮ ಒಂದು ಸ್ವಾವಲಂಬನೆಯನ್ನ ನಾವು ಪಡಿಬೇಕು. ಆ ಸ್ವಾವಲಂಬನೆಯನ್ನ ಪಡಿಬೇಕಾದಂಥ ಪರಿಸ್ಥಿತಿ ಬರಬೇಕಾದ್ರೆ ರೈತರನ್ನ ಹೆಚ್ಚು ಈ ಪದಾರ್ಥಗಳನ್ನ ಉತ್ಪಾದನೆ ಮಾಡಲಿಕ್ಕೆ ಆಕರ್ಷಿತರಾಗಬೇಕು. ಅವರು ಆಕರ್ಷಿತರಾಗಬೇಕಾದ್ರೆ ಅವರಿಗೆ ಉತ್ತಮವಾದಂತಹ ಬೆಲೆಗಳನ್ನ ಕೊಟ್ಟಾಗ ಆಕರ್ಷಿತರಾಗ್ತಾರೆ. ಆಗ ನಮ್ಮ ದೇಶನೂ ಕೂಡ ಸ್ವಾವಲಂಬನೆಯನ್ನು ಕೂಡ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಕನ್ಸ್ಯೂಮರ್ಸ್ಗೂ ಕೂಡ ಕಡಿಮೆ ಬೆಲೆಯಲ್ಲಿ ಕೂಡ ಸರಬರಾಜು ಮಾಡ್ಲಿಕ್ಕೆ ಸಹಾಯ ಆಗ್ತದೆ. ಮತ್ತು ಹಾಗೆ ರೈತರಿಗೂ ಕೂಡ ಹೆಚ್ಚಿನ ಒಂದು ಬೆಲೆಗಳನ್ನು ಕೊಟ್ಟಾಗ ಅವರು ಕೂಡ ಆರ್ಥಿಕವಾಗಿ ಸದೃಢರಾಗ್ತಾರೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ದುರಂತ ನಮ್ಮ ದೇಶದಲ್ಲಿರ್ತಕ್ಕಂಥ ವಿಪರ್ಯಾಸ, ರೈತ ಉತ್ಪಾದನೆ ಮಾಡ್ತಕ್ಕಂತಹ ಪದಾರ್ಥಗಳಿಗೆ ಬೆಲೆಯನ್ನು ನಿಗದಿ ಮಾಡ್ತಕ್ಕಂಥವನು ಕೊಳ್ಳೋನು.
ಯಾವೊಬ್ಬ ರೈತನೂ ಕೂಡ ನನ್ನ ಪದಾರ್ಥ ಇಷ್ಟಿದೆ, ಇದಕ್ಕೆ ಈ ಬೆಲೆ, ಈ ಬೆಲೆ ಕೊಟ್ಟರೆ ನಾನು ಕೊಡ್ತೇನೆ, ಇದಕ್ಕೆ ಕೊಡೋದಿಲ್ಲ ಅಂತಕ್ಕಂಥ ಹೇಳ್ತಕ್ಕಂಥ ಆರ್ಥಿಕ ಶಕ್ತಿ ನಮ್ಮ ರೈತರಲ್ಲಿ ಬಂದಿಲ್ಲ. ನಮ್ಮ ಉತ್ಪಾದಿತ ವಸ್ತುಗಳಿಗೆ ಕೊಡ್ತಕ್ಕಂಥವರು ಬೆಲೆ ನಿಗದಿ ಮಾಡಿ ಕೊಡ್ತಕ್ಕಂಥದ್ದು ಈ ಒಂದು ನಮ್ಮ ಬೇಸಾಯದ ವಸ್ತುಗಳಿಗೆ ಮಾತ್ರ. ನೀವು ಬೇರೆ ಯಾವುದೇ ಒಂದು ಚಪ್ಪಲಿ ಹೊಲಿಯೋನು ಕೂಡ ಅವನು ಬೋರ್ಡ್ ಹಾಕಿರ್ತಾನೆ, ಯಾವುದು ಬೇಡ, ನಮ್ಮ ಊರಲ್ಲಿ ಊರ ಮುಂದೆಗಡೆ ಕಾಫಿ ಟೀ ಮಾರ್ತಾರಲ್ಲ ಗುಡಿಸಲು ಕಟ್ಕೊಂಡು ಸರ್ಕಾರಿ ಭೂಮಿನಲ್ಲಿ, ಅವರು ಕೂಡ ಬೋಂಡಕ್ಕಿಷ್ಟು, ಕಾಫಿಗಿಷ್ಟು, ಟೀಗಿಷ್ಟು ಅಂತ ಬೆಲೆಯನ್ನು ನಿಗದಿ ಮಾಡಿರ್ತಾರೆ. ಆದರೆ ನಮ್ಮ ರೈತ ಅವನು ಬೆವರು ಸುರಿಸಿ ದುಡಿತಕ್ಕಂಥವ್ನು, ಬಂಡವಾಳ ಹಾಕಿ ದುಡಿತಕ್ಕಂಥವ್ನು, ಅವನು ಅವನ ಪದಾರ್ಥಕ್ಕೆ ಬೆಲೆಯನ್ನು ನಿಗದಿ ಮಾಡ್ಕೊಳ್ತಕ್ಕಂಥ ಆರ್ಥಿಕ ಶಕ್ತಿ ನಮ್ಮವರಲ್ಲಿ ಇಲ್ಲ. ಇದು ಬಂದಾಗ ಮಾತ್ರ ಗ್ರಾಮೀಣ ಭಾಗದಲ್ಲಿ ಆರ್ಥಿಕವಾಗಿ ಸದೃಢತೆಯನ್ನು ನಮ್ಮ ರೈತರು ಗಳಿಸಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಬಹುದೇ ಹೊರತು ಅಲ್ಲಿವರೆಗೂ ಹೇಳಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಏನು ಕೆಒಎಫ್ ವತಿಯಿಂದ ಒಂದು ಉತ್ತಮ ಕೆಲಸಗಳನ್ನು ತಾವು ಮಾಡಲಿಕ್ಕೆ ಹೊರಟಿದ್ದೀರಿ. ನಿಮಗೆ ಸದಾಕಾಲ ನಮ್ಮ ಸರ್ಕಾರದ ಬೆಂಬಲ ಇದ್ದೇ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಪಕ್ಷ ಇರ್ಬೋದು, ಆದರೆ ಸಹಕಾರಿ ಆಂದೋಲನದಲ್ಲಿ ಪಕ್ಷಾತೀತವಾಗಿ ನಾವು ರೈತರ ಪರವಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನನ್ನ ಧ್ಯೇಯ. ಅದಕ್ಕೆ ಅನುಗುಣವಾಗಿ ನಾನು ನಿರಂತರವಾಗಿ ಯಾವುದೇ ರೀತಿಯಲ್ಲೂ ಕೂಡ ಸಹಕಾರಿ ಆಂದೋಲನ ಪಕ್ಷಾತೀತ, ಜಾತ್ಯತೀತವಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥದ್ದು ನಮ್ಮ ನಾಡಿನ ರೈತರ ಅನುಕೂಲಕ್ಕೆ ಅಂತೇಳಿ ನಾನು ನಂಬಿರ್ತಕ್ಕಂಥವ್ರು. ಆ ದಿಶೆಯಲ್ಲಿ ಏನು ಮುಂದಿನ ದಿನಮಾನಗಳಲ್ಲಿ ಯಾವುದೇ ಒಂದು ಕಾರ್ಯಕ್ರಮ, ನೀವು ಸ್ಟ್ಯಾಂಪ್ ಡ್ಯೂಟಿ ಎಕ್ಸಮ್ಷನ್ ಕೇಳ್ತಾ ಇದ್ದೀರಿ, ಮತ್ತು 4G exemption ಕೂಡ ಕೇಳ್ತಾ ಇದ್ದೀರಿ. ಅದು ಸರ್ಕಾರದ ಮಟ್ಟದಲ್ಲಿ ನಾನು ಅದನ್ನು ಪ್ರಯತ್ನ ಮಾಡಿ ಅವೆರಡನ್ನು ಕೂಡ ಕೊಡಿಸುವಂಥ ಕೆಲಸ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ, in fact I am very much happy to see you here, sir. NDDB chairman is a proactive person because he already expressed his intention. He is going to help and finance for that plant which will be purchased by our KOF and all that. I am very grateful to you, sir. I thank you very much. ಹಾಗೆಯೇ ಈ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಅವಕಾಶ, ಒಂದು ಉತ್ತಮವಾದಂತಹ ಕಾರ್ಯಕ್ರಮ. ಈಗ ಬಳಕೆದಾರರಿಗೆ ಮತ್ತು ಬೇರೆ ನಮ್ಮ ಅಗ್ರಿಕಲ್ಚರ್ ಪ್ರಾಡ್ಯೂಸನ್ನು ಮಾಡ್ತಕ್ಕಂಥ ರೈತರಿಗೆ ಇಬ್ಬರಿಗೂ ಕೂಡ ಅನುಕೂಲ ಆಗಬೇಕು, ಮಿಡ್ಲ್ ಮನ್ ಎಕ್ಸ್ಪ್ಲಾಯಿಟೇಷನನ್ನು ದೂರ ಇಡಬೇಕು ಅಂತಕ್ಕಂಥ ಸದುದ್ದೇಶದಿಂದ ಈ ಪ್ರಯತ್ನಗಳನ್ನು ಮಾಡಿದಿರಿ. ನಿಮಗೆಲ್ಲರಿಗೂ ಕೂಡ ಯಶಸ್ಸನ್ನು ದೊರಕಿಸ್ಕೊಡ್ಲಿ. ಆ ಮೂಲಕ ನಮ್ಮ ಸಹಕಾರಿ ಆಂದೋಲನ ನಮ್ಮ ರಾಜ್ಯದಲ್ಲಿ ಇನ್ನೂ ಹೆಚ್ಚು ಗಟ್ಟಿಯಾಗಿ ಬೆಳೀಲಿ ಅಂತೇಳಿ ಆಶಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.